ಈಗ ಆಟೋಮೆಟಿಕ್ಕಾಗಿ ಉದುರಬೇಕು ಅಂತಂದರೆ ಎಲ್ಲಿಂದ ಆಗುತ್ತೆ? ಸೊ ನಾವು ನಮನವನ್ನು ಮಾಡಬೇಕು. ಈಗ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಪೂಜೆ ಮಾಡಿದ್ರೇ ನಮ್ಗೆ ಬರುತ್ತೆ ಅಂತ. ಅದು ಸುಳ್ಳು. ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಎಷ್ಟೇ ಮಂತ್ರಗಳು ಹೇಳಿ, ಎಷ್ಟೇ ಪೂಜೆಗಳು ಮಾಡಿ, ಎಷ್ಟೇ ಹೋಮ ಮಾಡಿ, ನಮ್ಮ ಹಣೆ ಬರಹನ ಬದಲಾಯಿಸೋಕ್ಕಾಗೋದಿಲ್ಲ. ಈ ಪೂಜೆ ಹಾಗೆ ಈ ಮಂತ್ರಗಳಾಗಲಿ ನೀವು ಏನೇ ಹಾಕಿದ್ರೂ ಕೂಡ ಅವೆಲ್ಲವೂ ಕೂಡ ನಮಗೆ ಸಾಂತ್ವನವನ್ನು ಕೊಡುತ್ತೆ.
ಹ್ಮ್.
ಅದಕ್ಕೆ ಈ ಸ್ಪೋರ್ಟ್ಸಲ್ಲಿ ತುಂಬ ಕಷ್ಟಪಡೋರು, ಓಡೋರಿಗೆಲ್ಲ first prize, second prize, third prize ಇರುತ್ತೆ. ಇನ್ನು ಮಿಕ್ಕಿದವ್ರಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ಆ ಸಮ ಅದರ ಹೆಸರಲ್ಲೇ ಇದೆಯಲ್ಲ, ಸಮಾಧಾನಕರ ಬಹುಮಾನ.
ಸಮಾಧಾನಕರ. ಸಮಾಧಾನ.
ಆ ಸಮಾಧಾನ, ಕಾನ್ಸಲೇಷನ್ ಅಂದರೆ ಕನ್ಸೋಲ್ ಅಂತ ಅರ್ಥ.
ಓಕೆ.
ಕನ್ಸೋಲ್ ಹಿಮ್ ಅಂತ ಹೇಳ್ತಾರೆ, ಕಾನ್ಸಲೇಷನ್ ಪ್ರೈಸ್. ಸೊ ಆ ರೀತಿ ನಾವು ಪೂಜೆ ಪುನಸ್ಕಾರಗಳು ನಾವು ಹಾಕ್ಕೊಳ್ತಕ್ಕಂಥ ಏನು ಬೀಡ್ಸ್ ಹಾಕ್ಕೊಳ್ತೀವೋ ಇಲ್ಲಿ, ಅಥವಾ ಏನು ಉಂಗುರಗಳು ಹಾಕ್ಕೊಳ್ತೀವೋ, ಸ್ವಲ್ಪ ಏನೋ ಕಾಂಪ್ರಮೈಸ್ ಒಂಚೂರು ಮಾಡಪ್ಪ ಹಾಕೊಂಡಿದ್ದೀನಿ ನಿಮಗೋಸ್ಕರ. ಏನೋ ಕೊಡೋದು ಕೊಡ್ತೀಯ, ಒಂದು ಲಕ್ಷ ಕೊಡ್ತಾ ಇದೆಯಲ್ಲ, ಅಟ್ಲೀಸ್ಟ್ ಒಂದು ಹತ್ತು ಸಾವಿರ ಹಾಕೊಳ್ಳಿ, ಈ ಕಡೆ ಬಿಸಾಕಪ್ಪ ಹಾಕೊಂಡಿದ್ದೀನಿ ನೋಡಿ, ನಿಂದು ಹಾಕೊಂಡಿದ್ದೀನಿ. So it is a matter of little bit ಅಂತ ಕರಿತೀವಿ. ಆದರೆ fate of a person cannot be changed.
ಹ್ಮ್.
ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ. ಸೊ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ನಮ್ಮ ಉಚಿತ ತರಗತಿಗಳಿದ್ದಾವೆ.
ಹ್ಮ್.
ಅಲ್ಲಿ ಪ್ರತಿಯೊಬ್ಬರ ನಿಮ್ಮ ನಿಮ್ಮ ಜಾತಕಗಳು ಹೇಗೆ ಸೃಷ್ಟಿಯಾಯಿತು ಅಂತ ಹೇಳಿ ಹೇಳ್ಕೊಡ್ತೀನಿ. ಆಮೇಲೆ ಮೂಲ ಡಿಸೆಂಬರ್ ಒಂದನೇ ತಾರೀಕು ನೂರ ಹತ್ತನೇ ಬ್ಯಾಚ್ ಇದೆಯಲ್ಲ, ಅಲ್ಲಿ ನೀವು ಪ್ರಪಂಚಕ್ಕೆ ಏನನ್ನ ಅನುಭವಿಸೋಕ್ಕೆ ಬಂದಿದ್ದೀರಾ, ಏನೆಲ್ಲ ಸಿಗುತ್ತೆ ನಿಮಗೆ, ಏನೆಲ್ಲ ಸಿಗೋದಿಲ್ಲ, ಯಾವ ಸಮಯದಲ್ಲಿ ಏನು ಸಿಗುತ್ತೆ, ಯಾವ ಸಮಯದಲ್ಲಿ ನೀವು ಪಡೆಯೋಕ್ಕಾಗೋದಿಲ್ಲ, ಯಾವ ಸಮಯದಲ್ಲಿ ನಿಮಗೆ ಅಪಮಾನಗಳಾಗತ್ತೆ, ಯಾವ ಸಮಯದಲ್ಲಿ ನಿಮಗೆ ಅವಮಾನಗಳಾಗತ್ತೆ, ಯಾವ ಸಮಯದಲ್ಲಿ ನಿಮಗೆ ಸನ್ಮಾನಗಳಾಗತ್ತೆ, ಯಾವ ಸಮಯದಲ್ಲಿ ನಿಮಗೆ ಕಷ್ಟದ ಪರಿಸ್ಥಿತಿ ಬರುತ್ತೆ, ಇದನ್ನೆಲ್ಲ ತೋರಿಸೋದೇ jyotishya. jyotishya ಅಂದರೆ ನೀವು ಓಡೋಗಿ ಪರಿಹಾರ ಮಾಡ್ತಾ ಇದ್ದೀರಲ್ಲ, ಅದರಷ್ಟು ಹೀನಾಯವಾಗಿರ್ತಕ್ಕಂಥ ಸುಳ್ಳು, ಹೀನಾಯವಾಗಿರ್ತಕ್ಕಂಥ ಸುಳ್ಳು ಇನ್ನೊಂದಿಲ್ಲ. ಪರಿಹಾರ ಆಗಂಗಿದ್ರೆ ಇವತ್ತೆಲ್ಲ ಜ್ಯೋತಿಷ್ಯರುಗಳು ಏನು ಪ್ರಾಬ್ಲಮ್ ಇಲ್ಲದೆ ಕಾರಲ್ಲಿ ಓಡಾ ಮಿನಿಸ್ಟರ್ಗಳ ಥರ ಓಡಾಡ್ತಾ ಇರಬೇಕು. ಇದು ಭಾಳ ಇಂಪಾರ್ಟೆಂಟು.
ಹ್ಮ್.
ತುಂಬ ಜನ ನಾನು ಕೇಳಿದ್ದೀನಿ, ನಿನ್ನ ಜೀವನದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ರಲ್ಲ ಅಂತ ಪರ್ಸ್ನಲಾಗಿ ಕೇಳಿದ್ದಕ್ಕೆ ಅವ್ರು ಒಂದೇ ಹೇಳ್ತೀರಾ, ಗೊತ್ತಿಲ್ಲ ಸರ್, ನಾನು ಸುಮ್ಮನೆ ಕೆಲಸ ಮಾಡ್ತಾಯಿದ್ದೆ, ಅದು ಹಂಗೆ ಕರ್ಕೊಂಡು ಹೊರಟೋಯ್ತು. ತುಂಬ ಜನ ಇದು ಹೇಳ್ತಾರೆ. ತುಂಬ ಜನ ಈ ಪಾಡ್ಕ್ಯಾಸ್ಟಲ್ಲಿ ಕೂತ್ಕೊಂಡು ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡಿದೆ, ನಾನು ಹಾರ್ಡ್ ವರ್ಕ್ ಮಾಡಿದೆ, ರಾತ್ರಿ ಎಲ್ಲ ದುಡ್ದೆ, ಇನ್ನು ಬೇರೆಯವರೆಲ್ಲ ಮಲಗಿದ್ರಾ, ಇವರೊಬ್ಬರೇನ ದುಡ್ದಿರೋದು? ಎಷ್ಟೋ ಜನ ರಾತ್ರಿ ಎಲ್ಲ ಕೆಲಸ ಮಾಡೋರು ಮಾಡಿರೋರು ಅವ್ರಿಗೂ ಕೂಡ ಲೈಮ್ ಲೈಟಿಗೆ ಬಂದಿಲ್ಲ.
ಹ್ಮ್.
ಪರ್ಸ್ನಲ್ಲಾಗಿ ಕೇಳಿದಾಗ, ಮನಸ್ಸು ಬಿಚ್ಚಿ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ಅದು ಹೆಂಗೆ ಆ ಲೈನ್ ಕರ್ಕೊಂಡು ಹೋಯ್ತು ಅಂತಲೇ ಗೊತ್ತಾಗಿಲ್ಲ, ಬಟ್ ಆ ಹೋಗೋ ಟೈಮಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ, ಸಡನ್ನಾಗಿ ಲೈಮ್ ಲೈಟಿಗೆ ಬಂದೆ, ಸಡನ್ನಾಗಿ ಆ ಕ್ಷೇತ್ರಕ್ಕೆ ಬಂದೆ, ಸಡನ್ನಾಗಿ ನಮಗೆ ಹಣ ಬಂತು, ಸಡನ್ನಾಗಿ ನಮಗೆ ಇದು ಸಡನ್ನೇ. ಬೇಕಾದ್ರೆ ನೀವು ಹತ್ತು ಸತಿ ಹೇಳ್ತೀನಿ, ಎಲ್ಲ ಸಡನ್ನೇ. ನಾವು ಸ್ಟೋರಿಗಳನ್ನ ಬಿಲ್ಡಪ್ ಮಾಡ್ತೀವಿ. ಈಗ ನರೇಂದ್ರ ಮೋದಿಯವರು ಅಂದಿದ ತಕ್ಷಣ ಅವರು ಟೀ ಮಾರ್ತಾಯಿದ್ರು, ಟೀ ಮಾರಿರೋ ಹಿಂಗಾದ್ರು ಅಂತ ಎಲ್ಲ ಟೀ ಮಾರಿರೋರು ಪಿ ಎಮ್ ಆಗಿದ್ದಾರಾ?
ಆಗಿಲ್ಲ.
ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಜೀವನ ಮಾಡಬೇಕು ಅಂತ ಹೇಳಿ ಮನೆಯಲ್ಲಿ ಟೀ ಕಾಯಿಸ್ಕೊಂಡು ಅದಕ್ಕೆ ಆ ಫ್ಲಾಸ್ಕಲ್ಲಿ ಹಾಕ್ಕೊಂಡು ಎತ್ಕೊಂಡು ಚಳಿಯಲ್ಲಿ ಸೈಕಲಲ್ಲೋ ಮೊಪೆಡಲ್ಲೋ ಓಡೋಗ್ತಾನೆ ಈ ಬಸ್ ಸ್ಟ್ಯಾಂಡ್ ಹತ್ರ. ಇದೆಲ್ಲ ಅವ್ರು ಕಷ್ಟ ಬೀಳ್ತಾ ಅಲ್ವಾ?